ಸಾವಿರ ಜನ್ಮವೇ ಬಂದರೂ ಬರಲಿ, ಕನ್ನಡವೇ ನನ್ನ ಉಸಿರಾಗಿರಲಿ. ಸಿರಿಗನ್ನಡವೇ ನನ್ನ ಉಸಿರಾಗಿರಲಿ. ಸ್ವರ್ಗಲೋಕವೇ ಕೊಟ್ಟರೂ ಬೇಕಾಗಿಲ್ಲ, kannada ಮರೆತೆಂದು ಬದುಕುವುದಿಲ್ಲ.
ನಮಸ್ಕಾರ. ಹಾಲಲ್ಲಾದರೂ ಹಾಕು, ನೀರಲ್ಲಾದರೂ ಹಾಕು ರಾಘವೇಂದ್ರ ಅನ್ನುವಂತಹ ಹಾಡನ್ನು ಚಿ ಉದಯಶಂಕರ್ ಅವರು ಅದ್ಯಾವ ಕ್ಷಣದಲ್ಲಿ ಬರೆದ್ರೋ ಗೊತ್ತಿಲ್ಲ. ಆ ಗೀತೆಯನ್ನು ಡಾಕ್ಟರ್ ರಾಜ್ಕುಮಾರ್ ಅವರು ಅಷ್ಟೇ ಭಾವಪೂರ್ಣವಾಗಿ ಭಕ್ತಿಯಿಂದ ಹಾಡಿದರು. ಆ ಆ ಹಾಡು ಇವತ್ತು ಕೂಡ ಸರ್ವಕಾಲಿಕವಾದದ್ದು. ಯಾಕೆ ರಾಘವೇಂದ್ರ ರಾಯರ ಬಗ್ಗೆ ಮಾತಾಡ್ತಾ ಇದ್ದೇವೆ ಅಂತ ನಿಮಗೆ ಅನಿಸ್ಬೋದು. ಮಂತ್ರಾಲಯದ ಶ್ರೀ ರಾಘವೇಂದ್ರ ರಾಯರು ಅವರನ್ನು ನಂಬಿದಂಥ ಯಾವುದೇ ಭಕ್ತರನ್ನ ಕೈ ಬಿಟ್ಟಿರುವಂಥ ಉದಾಹರಣೆಗಳೇ ಇಲ್ಲ. ಅದು ಯಾವುದೇ ಕ್ಷೇತ್ರ ಇರಲಿ. ಹಾಗೆ ನಮ್ಮ ಚಲನಚಿತ್ರ ಕ್ಷೇತ್ರದಲ್ಲಿ ಅವರನ್ನು ನಂಬಿ ಬಹುದೊಡ್ಡ ಮಟ್ಟಕ್ಕೆ ಬೆಳೆದಂಥ ಸಾವಿರಾರು ಜನ ಇದ್ದಾರೆ. ಅವರಲ್ಲಿ ಅವರ ಜೀವನದಲ್ಲಿ ನಡೆದಂಥ ಘಟನೆಗಳನ್ನು ನಿಮ್ಮ ಮುಂದೆ ಅದು ಅವರೇ ದಾಖಲಿಸಿರುವಂತೆ ಅವರೇ ಹೇಳಿಕೊಂಡಿರುವಂಥ ಘಟನೆಗಳನ್ನು ನಿಮ್ಮ ಮುಂದೆ ಈಗ ಹೇಳುವಂಥ ಒಂದು ಪ್ರಯತ್ನ ನಾನು. ನಮ್ಮ kannada ಚಿತ್ರರಂಗ ಆರಂಭಿಕ ಹಂತದಲ್ಲಿ ಮದ್ರಾಸ್ ನಗರವನ್ನೇ ಅವಲಂಬಿಸಿತ್ತು. ಕಾರಣವೇನೆಂದರೆ ಅಲ್ಲಿ ಅತ್ಯಧಿಕ ಸ್ಟುಡಿಯೋಗಳು ಮತ್ತು ಒಂದು ಚಲನಚಿತ್ರ ತಯಾರಿಕೆ ಬೇಕಾದಂಥ ಎಲ್ಲ ಪರಿಕರಗಳು ಅಲ್ಲಿದ್ದವು. ಆದ್ದರಿಂದ ದಕ್ಷಿಣ ಭಾರತದ ಎಲ್ಲ ಚಿತ್ರಗಳು ಮದ್ರಾಸಿನಲ್ಲಿ ನಡೆಯುತ್ತಿದ್ದವು. ಅಂಥ ಒಂದು ಕಾಲಘಟ್ಟದಲ್ಲಿ ನಮ್ಮ ಕನ್ನಡದ ಮೈಸೂರಿನ ಒಬ್ಬ ಯುವಕ ಮದ್ರಾಸಿನ ಬೀದಿಯಲ್ಲಿ ಯೋಚನೆ ಮಾಡುತ್ತಾ ನಡೆದುಕೊಂಡು ಹೋಗ್ತಾ ಇದ್ದ. ಜೇಬಲ್ಲಿ ಒಂದು ರೂಪಾಯಿ ಇಲ್ಲ, ಹೊಟ್ಟೆ ಹಸಿದಿದೆ. ಯೋಚನೆ ಮಾಡ್ತಾ ಹಾಗೆ ಮುಂದೆ ನಡ್ಕೊಂಡು ಹೋಗ್ತಾ ಇದ್ದಾನೆ. ಅದೇ ರಸ್ತೆಗೆ ಇನ್ನೊಬ್ಬ ಯುವಕ ಬಂದ. ಅವನನ್ನ ನೋಡ್ದ, ಎಲ್ಲೋ ನೋಡಿದ ನೆನಪು ಅಂತ ಹತ್ರ ಹೋದ. ಓ, ನೀನು ಕನ್ನಡಿಗನ ಅನ್ನೋ ರೀತಿಯಲ್ಲಿ ಅವನ ಮುಖ ನೋಡಿದಾಗ ಇಬ್ಬರು ಮುಖ ಮುಖ ನೋಡಿಕೊಂಡ್ರು.
ಆಮೇಲೆ ಅವರ ಇಬ್ಬರು ವಿಷಯಗಳನ್ನು ಹಂಚಿಕೊಂಡ್ರು. ಆಗ ಹೇಳಿದರು, ಈ ಥರ ನಾನು ಬಂದಿದ್ದೇನೆ, ಈ ಥರದ್ದೆಲ್ಲ ಒಂದಿಷ್ಟು ಆಸೆಗಳಿದೆ, ಹೀಗೆಲ್ಲ ಮಾಡಬೇಕು ಅನ್ನೋದು ಇಬ್ಬರ ಮಧ್ಯೆ ಹಾಗೆ ನಡೀತಾ ಮಾತಾಡ್ತಾ ಹೋದರು. ಆವಾಗ ಇನ್ನೊಬ್ಬ ಹುಡುಗ ತನ್ನ ಜೇಬಲ್ಲಿದ್ದ ಎಂಟಾಣೆಯನ್ನು ಅವನಿಗೆ ತೆಗೆದುಕೊಟ್ಟು ಮತ್ತೆ ಸಿಗುವ ಎಂದು ಮುಂದೆ ನಡೆದ. ಆ ಎಂಟಾಣೆ ನಂಟು ಆ ಸ್ನೇಹಿತರಿಬ್ಬರಲ್ಲಿ ಗಾಢವಾದ ಪ್ರೀತಿ ವಿಶ್ವಾಸವನ್ನು ಬೆಳೆಸಿತು. ಇಬ್ಬರು ಸೇರಿ ಜೊತೆ ಜೊತೆಗೆ ಕೆಲಸ ಮಾಡ್ತಾ ಹೋದರು. ಕೊನೆಗೊಂದು ದಿನ ನಿರ್ಧರಿಸಿದರು, ಒಂದು ಚಿತ್ರ ಮಾಡೋಣ ಅಂತ. ಅದು ಆ ಎಂಟಾಣೆ ಪಾರ್ಟ್ನರ್ಶಿಪ್ನಲ್ಲಿ. ಇನ್ನೊಂದು ವಿಶೇಷ ಅಂದರೆ, ಡಾಕ್ಟರ್ ರಾಜ್ಕುಮಾರ್ ಅವರನ್ನು ಹಾಕಿಕೊಂಡು ಚಿತ್ರ ತಯಾರಿಸೋಕ್ಕೆ ಸಿದ್ಧವಾದರು. ಅದು ರಾಜ್ಕುಮಾರ್ ಅವರ ಹತ್ರ ಮಾತನಾಡಿದರು ಸಹ. ಗುರು ರಾಘವೇಂದ್ರರ ಕೃಪಾ ಕಟಾಕ್ಷೆಯಿಂದ ಚಿತ್ರ ಹೂಮಾಲೆ ಎತ್ತಿದಷ್ಟೇ ಸುಲಭವಾಗಿ ಮುಗೀತು. ತೆರೆ ಕಂಡ ಆ ಚಿತ್ರ ಸೂಪರ್ ಹಿಟ್ ಆಯಿತು. ಆ ಮೂಲಕ kannada ಚಿತ್ರರಂಗದಲ್ಲಿ ಬಾಂಡ್ ಶೈಲಿಯ ಚಿತ್ರಗಳ ನಿರ್ಮಾಣಕ್ಕೆ ನಾಂದಿ ಹಾಡಿತು. ಅದು ರಾಘವೇಂದ್ರರ ಮಹಿಮೆ ಎನ್ನಬಹುದು. ಕಾರಣ ಏನೆಂದರೆ, ಆ ಇಬ್ಬರು ಸ್ನೇಹಿತರು ರಾಘವೇಂದ್ರರ ಪರಮಾಪ್ತ ಭಕ್ತರು. ಜೊತೆಗೆ ರಾಜ್ಕುಮಾರ್ ಅವರು ರಾಘವೇಂದ್ರ ರಾಯರ ಪರಮಾಪ್ತ ಭಕ್ತರು. ಈ ಮೂರು ಜನ ಒಟ್ಟಿಗೆ ಸೇರಿದಾಗ ಅಸಾಧ್ಯವಾದದನ್ನು ಸಾಧಿಸಿದರು. ಅದು ರಾಘವೇಂದ್ರ ರಾಯರ ಕೃಪಾಕಟಾಕ್ಷದಿಂದ. ಇಬ್ಬರು ರಾಘವೇಂದ್ರ ಸ್ವಾಮಿಗಳ ಪರಮ ಭಕ್ತರು ಯಾರು ಅಂದರೆ, ಒಬ್ಬರು ದೊರೆ, ಇನ್ನೊಬ್ಬರು ಭಗವಾನ್ ಅವರು. ಆ ಎಂಟಾಣೆ ಕೊಟ್ಟವರು ದೊರೆಯವರು, ತೆಗೆದುಕೊಂಡವರು ಭಗವಾನ್ ಅವರು. ಇವರಿಬ್ಬರಿಗೂ ಸಹಾಯಕ ನಿಂತವರು ಡಾಕ್ಟರ್ ರಾಜ್ಕುಮಾರ್ ಅವರು. ಮೂರು ಜನರು ಸೇರಿ ಮಾಡಿದಂಥ ಭಕ್ತಿ ಪ್ರಧಾನವಾದ ಚಿತ್ರ mantralaya ಮಹಾತ್ಮೆ. ಅಂದಿನ ಕಾಲದಲ್ಲಿ ಆ ಚಿತ್ರ ತುಂಬ ಯಶಸ್ಸನ್ನು ಗಳಿಸಿತು. ಜೊತೆಗೆ ಏನು ಅಂದರೆ, ಈ ಚಿತ್ರ ಮಾಡುವಾಗ ನಾನು ಕೇಳ್ಪಟ್ಟಂತೆ ಆ ಪಾತ್ರಕ್ಕೆ ಯಾರನ್ನ ಆಯ್ಕೆ ಮಾಡೋದು ಅನ್ನೋದು ಒಂದು ದೊಡ್ಡ ಸಮಸ್ಯೆ ಆಗಿತ್ತು. ಹಲವಾರು ಜನರ ಹೆಸರುಗಳು ಕೇಳಿಬಂದವು. ಕೊನೆಗೆ ಒಂದು ಪೇಪರಲ್ಲಿ ಹೆಸರು ಬರೆದು ಒಂದು ಡಬ್ಬಕ್ಕೆ ಹಾಕಿ ಒಂದು ಮಗುವಿನಿಂದ ಎತ್ಸೋಣ, ಅದು ಯಾರ ಹೆಸರು ಎತ್ತತ್ತೆ ಅವರು ಆ ಪಾತ್ರ ಮಾಡಲಿ ಅನ್ನೋ ತೀರ್ಮಾನಕ್ಕೆ ಬಂದರು. ಆಗ ರಾಘವೇಂದ್ರರ ಕೃಪಾ ಕಟಾಕ್ಷನೋ ಏನೋ ಗೊತ್ತಿಲ್ಲ, ಆ ಮಗು ಎತ್ತಿದ್ದು ರಾಜ್ಕುಮಾರ್ರ ಹೆಸರಿರುವ ಪಾತ್ರ.
ಇಲ್ಲಿ ನೋಡಿ, ಆ ಮಗುಗೆ ಏನೂ ಗೊತ್ತಿಲ್ಲ, ಆದರೆ ಆ ಮಗುವಿನ ಕೈಯಿಂದ ಎತ್ತಿರೋದಿದೆಯಲ್ಲ, ಅಲ್ಲಿ ರಾಘವೇಂದ್ರರೇ ಬಂದು ಎತ್ತಿದಂಥ ಒಂದು ಭಾವನೆ ಮೂಡುತ್ತೆ. mantralaya ಮಹಾತ್ಮೆ ಚಿತ್ರದ ನಂತರ ದೊರೆ ಭಗವಾನ್ ಮತ್ತು ಡಾಕ್ಟರ್ ರಾಜ್ಕುಮಾರ್ ಅವರು ಮೂರು ಜನ ವಿಭಿನ್ನ ರೀತಿಯಲ್ಲಿ ಬೆಳೀತಾ ಹೋದರು. ರಾಜ್ಕುಮಾರ್ ಒಂದು ಚಿತ್ರದ ನಂತರ ಇನ್ನೊಂದು ಚಿತ್ರ ನಟಿಸುತ್ತಾ ಹೋದರೆ, ದೊರೆ ಭಗವಾನ್ ಅವರು ಒಂದು ಚಿತ್ರದ ನಂತರ ಇನ್ನೊಂದು ಚಿತ್ರ ನಿರಂತರವಾಗಿ ನಿರ್ಮಾಣ ನಿರ್ದೇಶನ ಮಾಡುತ್ತಲೇ ಮುಂದೆ ಸಾಗಿದರು. ಬಹುದೊಡ್ಡ ಮಟ್ಟಕ್ಕೆ ಬೆಳೆದರು. ರಾಘವೇಂದ್ರ ರಾಯರು ನೇರವಾಗಿ ಬರದೆ ರಾಜ್ ಅವರ ರೂಪದಲ್ಲಿ ಬಂದು ನಮಗೆ ನೆರವಾದರು. ರಾಜ್ಕುಮಾರ್ ತಾವು ಬೆಳೆಯುತ್ತಾ ಹೋದಂತೆ ನಮ್ಮನ್ನು ಕೈ ಹಿಡಿದು ಮೇಲೆ ಕೆಳೆದುಕೊಂಡು ಬೆಳೆಸಿದರು ಎಂದು ದೊರೆ ಭಗವಾನ್ ಅವರು ಸ್ಮರಿಸಿದ್ದಾರೆ. ರಾಯರ ಪವಾಡ ಎಂಥದ್ದು ಅನ್ನೋದಕ್ಕೆ ಇನ್ನೊಂದು ಉದಾಹರಣೆ ಏನಂದರೆ, ಡಾಕ್ಟರ್ ರಾಜ್ಕುಮಾರ್ ಅವರಿಗೆ ದಾದಾ ಸಾಹೇಬ್ ಫಾಲ್ಕೆ ಬಂದ ವರ್ಷವೇ ದೊರೆ ಭಗವಾನ್ ಅವರಿಗೆ ರಾಜ್ಯ ಸರ್ಕಾರದಿಂದ ಪುಟ್ಟಣ್ಣ ಕಣಗಾಲ್ ಪ್ರಶಸ್ತಿ ಬಂದಿದ್ದು ಕಾಕತಾಳೀಯೋ ಅಥವಾ ಆ ಪರಮ ಭಕ್ತರ ಮೇಲೆ ರಾಘವೇಂದ್ರ ಸ್ವಾಮಿಯವರ ಕೃಪಾ ಕಟಾಕ್ಷವೋ ಒಂದು ತಿಳಿಯದು. ಚಿಕ್ಕಬಳ್ಳಾಪುರದ ಯುವಕ ಡಿ ರಾಜೇಂದ್ರ ಬಾಬು ಆರಂಭದಲ್ಲಿ ನಟನಾಗಬೇಕಂತ ಚಲನಚಿತ್ರಕ್ಕೆ ಬಂದರು, ಆದರೆ ಸಾಧ್ಯವಾಗಲಿಲ್ಲ. ಅನಂತರ ನಿರ್ದೇಶಕನಾದರೂ ಆಗುವೆ ಎಂಬ ಹಂಬಲದಿಂದ ಸುಮಾರು ಹತ್ತಾರು ವರ್ಷಗಳ ಕಾಲ ಚಿತ್ರರಂಗದಲ್ಲಿ ಅಲೆದರು. ಆದರೆ ಯಾರೂ ಅವಕಾಶ ಕೊಡಲಿಲ್ಲ. ಕೊನೆಗೆ ಇನ್ನೇನು ವೀರಸ್ವಾಮಿಯವರು ಅವಕಾಶ ಕೊಡಬೇಕು ಅನ್ನುವಂಥ ಸಂದರ್ಭದಲ್ಲಿ ಡಿ ರಾಜೇಂದ್ರ ಬಾಬು ಅನಾರೋಗ್ಯಕ್ಕೆ ತುತ್ತಾದರು. ಬಿ ಎಸ್ ಸಿ ಪದವೀಧರ ಮಗನಿಗೆ ಒಂದು ಕಡೆ ಕೆಲಸವಿಲ್ಲ, ಒಂದು ಕಡೆ ಅವನಂದುಕೊಂಡ ಕನಸುಗಳನ್ನು ಈಡೇರಿಸಿಕೊಳ್ಳಾಗುತ್ತಿಲ್ಲ. ಇದನ್ನರಿತ ತಂದೆಯವರು, ಒಂದು ಕೆಲಸ ಮಾಡೋಣ, ನಾನು ಬರ್ತೀನಿ, ಜೊತೆಗೆ ಹೋಗೋಣ ಮಂತ್ರಾಲಯಕ್ಕೆ ಎಂದು ಮಗನ ಜೊತೆ ಮಂತ್ರಾಲಯಕ್ಕೆ ಹೋದರು. ಮಂತ್ರಾಲಯದಲ್ಲಿ ಮೂರು ದಿನ ಗುರು ರಾಘವೇಂದ್ರರ ಸೇವೆಯನ್ನು ಮಾಡಿ ಮರಳಿ ಚಿಕ್ಕಬಳ್ಳಾಪುರಕ್ಕೆ ಬರ್ತಾರೆ. ಬಂದರೆ ಮನೆ ಮುಂದೆ ಒಂದು ಕಾರ್ ನಿಂತಿದೆ. ಆಶ್ಚರ್ಯ, ರಾಘವೇಂದ್ರ ರಾಯರ ದರ್ಶನ ಮಾಡಿ ಬಂದಾಗ ಬಂದ ತಕ್ಷಣ ಏನಿದು ಅನ್ನೋ ರೀತಿಯಲ್ಲಿ ಹಾಗೆ ಬಂದು ಹತ್ರ ಬಂದು ನೋಡ್ತಾರೆ. ನಿರ್ಮಾಪಕ ಗಂಗಾಧರ್ ಅಲ್ಲಿದ್ದಾರೆ.
ಅವರು ಆ ತಕ್ಷಣದಲ್ಲಿ ಹೇಳಿದರು, ನೀನು ನನಗೊಂದು ಚಿತ್ರ ಮಾಡಿಕೊಡ್ಬೇಕು ಅಂತ. ಆ ಚಿತ್ರ ಯಾವುದು ಗೊತ್ತಾ? ಜಿದ್ದು. ಡಿ ರಾಜೇಂದ್ರ ಬಾಬು ಅವರ ಜೀವನದಲ್ಲಿ ರಾಘವೇಂದ್ರ ಸ್ವಾಮಿಯವರು ಯಾವ ರೀತಿ ಪಾತ್ರ ವಹಿಸಿದ್ರಂದ್ರೆ, ಒಂದು ಚಿತ್ರಗಳ ನಂತರ ಇನ್ನೊಂದು ಚಿತ್ರ ಎಡಬಿಡದೆ ಕೆಲಸ ಕಾರ್ಯ ನಡೆಯಲಾರಂಭಿಸಿತು. ಇದು ಯಾವ ಮಟ್ಟಕ್ಕೆ ಹೋಯ್ತಂದ್ರೆ, ಒಂದಿಷ್ಟು ವರ್ಷಗಳ ನಂತರ ಡಿ ರಾಜೇಂದ್ರ ಬಾಬು ಅವರು ನಿರ್ಮಾಪಕರಾದರು. ಹಲವಾರು ಜನ ಪ್ರಯತ್ನಿಸಿ ಬಿಟ್ಟಿದ್ದಂಥ ಕೃಷ್ಣಮೂರ್ತಿ ಪುರಾಣಿಕ್ ಅವರ ಹಾಲುಂಡು ತವರು ಚಿತ್ರ ಇವ್ರ ಕೈಗೆ ಬಂತು. ಆದರೆ ನಿರ್ಮಾಣ ಮಾಡಲು ಇವ್ರ ಬಳಿ ದುಡ್ಡಿಲ್ಲ. ಚಿತ್ರ ಮಾಡಬೇಕನ್ನೋ ಹಠ ಇದೆ. ಕೊನೆಗೆ ನಿರ್ಧರಿಸಿದರು, ಏನಾದ್ರಾಗ್ಲಿ ಈ ಚಿತ್ರ ಮಾಡೇ ಮಾಡ್ತೀನಿ ಅಂತ. ಚಿತ್ರ ಮಾಡಿದರು. ಚಿತ್ರ ತೆರೆ ಕಂಡಿತು, ಸೂಪರ್ ಡೂಪರ್ ಹಿಟ್ಟು. ಇದಕ್ಕೆಲ್ಲ ಕಾರಣ ನನ್ನೊಳಗೆ ರಾಘವೇಂದ್ರ ಸ್ವಾಮಿ ಇದ್ದಾನೆ, ನನ್ನ ಹಿಂದೆ ರಾಘವೇಂದ್ರ ಸ್ವಾಮಿ ನಿಂತು ಈ ಕೆಲಸ ಮಾಡ್ತಾನೆ ಅಂತ ಆಗಾಗ ಡಿ ರಾಜೇಂದ್ರ ಬಾಬು ಅವರು ಸ್ಮರಿಸ್ಕೊಳ್ತಾ ಇದ್ರು. ಡಿ ರಾಜೇಂದ್ರ ಬಾಬು ಅವರು ಅವರು ಯಾವುದೇ ಸಿನಿಮಾದ ಕೆಲಸ ಮಾಡಲಿ, ಮೊದಲು ಅವ್ರು ಮಾಡ್ತಿದ್ದ ಕೆಲಸ ಏನಂದ್ರೆ mantralaya ಕ್ಕೆ ಹೋಗಿ ರಾಘವೇಂದ್ರ ಸ್ವಾಮಿಯವರ ಸೇವೆ ಮಾಡಿ ಬಂದ ನಂತರ ಅವರು ಚಿತ್ರ ನಿರ್ಮಾಣ ಮಾಡ್ತಾಯಿದ್ರು. ನಮ್ಮ kannada ಚಿತ್ರರಂಗ ಕಂಡಂಥ ಅದ್ಭುತ ಚಿತ್ರಗಳ ನಿರ್ದೇಶಕರಲ್ಲಿ ಅವರು ಒಬ್ಬರು, ಪರಮಾಪ್ತ ಭಕ್ತರು. ಇಲ್ಲಿ ಏನು ಅಂದರೆ, ಏನೂ ಇಲ್ಲದೆ ಏನು ಬೇಕಾದರೂ ಆಗ್ಬೋದು, ಅದು ರಾಘವೇಂದ್ರ ಸ್ವಾಮಿಗಳ ಕೃಪಾ ಕಟಾಕ್ಷಕ್ಕೆ ಒಳಗಾದರೆ ಮಾತ್ರ ಅನ್ನೋದಕ್ಕೆ ಡಿ ರಾಜೇಂದ್ರ ಬಾಬು ಅವರು ಸಹ ಉದಾಹರಣೆ. ಯಾಕಂದರೆ ಪ್ರಯತ್ನ ಪಡೋರು ತುಂಬ ಜನ ಇರ್ತಾರೆ, ಆದರೆ ಫಲ ಸಿಗೋದು ತುಂಬ ಕಡಿಮೆ. ಅದಕ್ಕೆ ಯಾರ್ದಾದ್ರೂ ಕೃಪಾ ಕಟಾಕ್ಷ ಬೇಕು. ರಾಘವೇಂದ್ರ ಸ್ವಾಮಿಯ ಕೃಪಾ ಕಟಾಕ್ಷ ಸಿಕ್ಕರೆ ಏನೆಲ್ಲವೂ ಸಾಧ್ಯ ಅಂತ ನಾವು ಖಂಡಿತವಾಗೂ ಹೇಳ್ಬೋದು. ಇನ್ನೊಬ್ಬ ವ್ಯಕ್ತಿಯ ಕಥೆ ಏನಂದ್ರೆ, ಇವರು ರಾಷ್ಟ್ರೋತ್ಥಾನ ಪರಿಷತ್ನಲ್ಲಿ ಕೆಲಸ ಮಾಡ್ತಾಯಿದ್ರು. ಆಗ್ತಾನೆ ಎಸ್ ಎಲ್ ಸಿ ಮುಗಿಸಿದ್ರು. ಒಂದು ತಿಂಗಳ ಎರಡು ತಿಂಗಳ ಏನೋ ಕೆಲಸ ಮಾಡ್ತಾಯಿದ್ರು. ಆದರೆ ಇದ್ದಕ್ಕಿದ್ದಂತೆ ಒಂದಿನ ಅವ್ರನ್ನ ಕೆಲಸದಿಂದ ತೆಗೆದು ಬೆಂಗಳೂರಿನ ಎಲ್ಲ ಕಡೆ ಸುತ್ತಾಡಿದ್ರು, ಎಲ್ಲೂ ಕೆಲಸ ಸಿಗಲಿಲ್ಲ. ಆಗ ಆ ವ್ಯಕ್ತಿಯ ಸಹಾಯಕ್ಕೆ ಬಂದವರು ಅಂಕಲಿಗೆ ಮಿತ್ರರು. ಆಗ ಅವರು ಸೊಸೆ ತಂದ ಸೌಭಾಗ್ಯ ಅನ್ನುವ kannada ಚಿತ್ರ ನಿರ್ಮಿಸ್ತಿದ್ರು. ಅದು ಮೊದಲ ಸಿನಿಮಾ ಸ್ಕೋಪ್ ಚಿತ್ರ.
ಈ ಚಿತ್ರದಲ್ಲಿ ಈ ವ್ಯಕ್ತಿಗೆ ಏನು ಕೆಲಸ ಕೊಟ್ಟರು ಅಂದರೆ, ಸ್ಥಿರ ಚಿತ್ರಗಳು ಅಂದರೆ ಸ್ಟಿಲ್ಗಳನ್ನ ಪತ್ರಿಕಾ ಕಾರ್ಯಾಲಯಗಳಿಗೆ ತಲುಪಿಸುವಂಥ ಕೆಲಸ. ಈ ವ್ಯಕ್ತಿ ಅದೆಷ್ಟು ನಿಷ್ಠೆಯಿಂದ ಕೆಲಸ ಮಾಡಿದ್ರು ಅಂದರೆ, ಸರಿಯಾದ ಸಮಯಕ್ಕೆ ತಲುಪಿಸಿ ಎಲ್ಲ ರೀತಿಯಲ್ಲಿ ಚಿತ್ರ ಗೆಲ್ಲುವುದಕ್ಕೆ ಮತ್ತು ಅದಕ್ಕೆ ಸರಿಯಾದ ಪ್ರಚಾರ ನೀಡುವಲ್ಲಿ ಪ್ರಮುಖ ಪಾತ್ರ ವಹಿಸಿದರು. ಇದನ್ನು ಕಂಡಂಥ ಅಂಕಲಿಗೆ ಮಿತ್ರರು ತುಂಬ ಖುಷಿಪಟ್ಟರು. ಚಿತ್ರನೂ ಯಶಸ್ಸಾಯಿತು. ತದನಂತರ ಮತ್ತೆ ಆ ಯುವಕ ಖಾಲಿ ಖಾಲಿ, ಯಾವುದೇ ರೀತಿ ಕೆಲಸ ಇಲ್ಲ, ಹತ್ತಾರು ಕಡೆ ಅಲೀತಾ ಇದ್ದ. ಸೊಸೆ ತಂದ ಸೌಭಾಗ್ಯ ಚಿತ್ರದ ನಂತರ ನಾಲ್ಕಾರು ಚಿತ್ರಗಳಲ್ಲಿ ಕೆಲಸ ಮಾಡಿದರು. ಆದರೆ ಯಾವುದರಲ್ಲಿ ಸರಿಯಾದ ಸಂಭಾವನೆ ಇಲ್ಲ. ಮತ್ತೆ ಅದೇ ಅಲೆದಾಟ. ಒಂದು ದಿನ ಪ್ರಜಾಮತ ಪತ್ರಿಕೆಯ ದ್ವಾರಕನಾಥ್ ಅವರು ಹೇಳಿದರು, ನೋಡ್ರಿ, ನೀವು ಮಾತೆತ್ತಿದ್ರೆ ರಾಘವೇಂದ್ರ ರಾಯ ರಾಘವೇಂದ್ರ ರಾಯರು ragavendrasawmi ಅಂತ ಹೇಳ್ತಿರಲ್ಲ, ಒಂದು ಕೆಲಸ ಮಾಡಿ, ಅವ್ರ ಹೆಸರಲ್ಲೇ ಒಂದು ಸಂಸ್ಥೆ ಕಟ್ಟಿಬಿಡಿ, ಆ ರಾಘವೇಂದ್ರ ರಾಯರು ನಿಮ್ಮನ್ನು ನೋಡ್ಕೋತಾರೆ ಅಂತ ಅದು ಯಾವ ಕ್ಷಣದಲ್ಲಿ ಹೇಳಿದ್ರೋ ಗೊತ್ತಿಲ್ಲ. ಆವಾಗ ಆ ವ್ಯಕ್ತಿ ಧೈರ್ಯ ಮಾಡಿ ಒಂದು ಸಂಸ್ಥೆ ಕಟ್ಟೇ ಬಿಟ್ರು. ಅದು ಯಾವುದು ಗೊತ್ತಾ? ರಾಘವೇಂದ್ರ ಚಿತ್ರವಾಣಿ. ಆ ಸಂಸ್ಥೆ ಹುಟ್ಟಾಕಿದ್ದು ಯಾರು ಅಂತ ಕೇಳಿದ್ರೆ ತುಂಬ ಆಶ್ಚರ್ಯ ಪಡ್ತೀರ. ಡಿ ವಿ ಸುಧೀಂದ್ರ ಅವರು. ಸುಮಾರು ಅಂದರೆ ಒಂದು ಅಂದಾಜಿನ ಲೆಕ್ಕದ ಪ್ರಕಾರ ಸಾವಿರಾರು ಚಿತ್ರಗಳಿಗೆ ಪಿ ಆರ್ ಒ ಆಗಿ ಕೆಲಸ ಮಾಡಿದ್ದಾರೆ. ಜೊತೆಗೆ ಹಲವಾರು ಚಲನಚಿತ್ರಗಳನ್ನ ಸಹ ನಿರ್ಮಾಪಕರಾಗಿ, ನಿರ್ಮಾಪಕರಾಗಿಯೂ ಸಹ ನಿರ್ಮಾಣ ಮಾಡಿದ್ದು ಅದು ರಾಘವೇಂದ್ರಾಯರ ಕೃಪಾ ಕಟಾಕ್ಷೆ ಅಂತ ಹೇಳ್ಬೋದು. ರಾಘವೇಂದ್ರ ರಾಯರು ನಮ್ಮ ಸಿನಿಮಾದ ಮಂದಿಗೆ ಒಂದು ರೀತಿ ಪವಾಡ ಪುರುಷ. ಏಕೆಂದರೆ ಅವರಲ್ಲಿ ಭಕ್ತಿ ಇಟ್ಟು mantralaya ಕ್ಕೆ ಹೋಗಿ ಸೇವೆ ಮಾಡಿ ಬಂದು ಕೆಲಸ ಆರಂಭಿಸಿದ ಯಾರೊಬ್ಬರು ಸೋತಿರುವ ಉದಾಹರಣೆಗಳಿಲ್ಲ. ಅದಕ್ಕೆ ಉದಾಹರಣೆ ನಮ್ಮ ಡಾಕ್ಟರ್ ರಾಜ್ಕುಮಾರ್ ಅಂತ ಹೇಳ್ಬೋದು. ಆ ರಾಯರ ಕೃಪಾ ಕಟಾಕ್ಷೆಗೆ ಯಾವ ಕ್ಷಣದಲ್ಲಿ ಪಾತ್ರರಾದರೋ ಅಂದಿನಿಂದ ಅವರ ರೀತಿ ನೀತಿ ಭಾವ ಎಲ್ಲವೂ ಬದಲಾಯಿತು.
ಯಾವ ರೀತಿ ಅಂದರೆ ಸಂಪೂರ್ಣವಾಗಿ ಆ ರಾಯರಲ್ಲಿ ತಮ್ಮನ್ನು ತಾವು ಅರ್ಪಿಸಿಕೊಂಡರು. ನಯ ವಿನಯದಿಂದ ತಮ್ಮ ಜೀವನದ ಬಹುದೂರದ ಹಾದಿಯಲ್ಲಿ ಸರಾಗವಾಗಿ ನಡೆದರು. ರಾಘವೇಂದ್ರ ರಾಯರಿಗೆ ಸಂಬಂಧಪಟ್ಟಂಥ ಅನೇಕ ಹಾಡುಗಳನ್ನು ಡಾಕ್ಟರ್ ರಾಜ್ಕುಮಾರ್ ಅವರು ಭಕ್ತಿ ಭಾವಪೂರ್ಣವಾಗಿ ಹಾಡಿದ್ದಾರೆ. ಆ ಹಾಡುಗಳು ಜಗತ್ ಪ್ರಸಿದ್ಧಿಯಾಗಿದೆ. ಅಂದರೆ ಎಲ್ಲೋ ಒಂದು ಕಡೆ ರಾಘವೇಂದ್ರ ರಾಯರ ಆ ಒಂದು ಆಶೀರ್ವಾದ ಡಾಕ್ಟರ್ ರಾಜ್ಕುಮಾರ್ ಅವರಿಗೆ ಸದಾ ಇತ್ತು ಅಂತ ಯಾರು ಬೇಕಾದರೂ ಹೇಳ್ಬೋದು. ಅದಕ್ಕೆ ಸಾಕಷ್ಟು ನಿದರ್ಶನಗಳು ಇವೆ. ಡಾಕ್ಟರ್ ರಾಜ್ಕುಮಾರ್ ಅವರಿಗೆ ಎಲ್ಲ ದೇವರುಗಳು ಇಷ್ಟ. ಆದರೆ ರಾಘವೇಂದ್ರ ರಾಯರ ಪರಮಾಪ್ತ ಭಕ್ತರು ಡಾಕ್ಟರ್ ರಾಜ್ಕುಮಾರ್ ಅವರು.
ಸತ್ಯವಿದು kannada ನಾಡಲಿ ಹುಟ್ಟಲು ಪುಣ್ಯವು ಬೇಕು, ದೇವರ ದಯೆಯಿಂದಲೇ ಈ ಭಾಗ್ಯವು ದೊರೆತರೆ ಸಾಕು. ಹೊಯ್! ಆ ಉಮಕು, ಉಮಕು, ಆ ಉಮಕು, ಉಮಕು, ಆ ಉಮಕು, ಉಮಕು, ಆ ಉಮಕು, ಆ.